너네 와도 놀 이거 소리가. 안 받아. 이거. ಭಾರತ ದೇಶ ಕಂಡಂತ ಅಪ್ರತಿಮ ನಾಯಕರು ಮತ್ತು ಆರ್ಥಿಕ ತಜ್ಞರು ದೇಶದ ಪ್ರಧಾನಮಂತ್ರಿಗಳಾಗಿ ಅವಿಸ್ಮರಣೀಯವಾದಂಥ ಸೇವೆಯನ್ನು ಸಲ್ಲಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಆದಂಥ ದಿವಂಗತ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ಅಗಲಿರುವ ಹಿನ್ನೆಲೆಯಲ್ಲಿ ಅವರ ಸ್ಮರಣಾರ್ಥ ಅವರ ಗೌರವಾರ್ಥ ಎರಡು ನಿಮಿಷ ಎಲ್ಲರೂ ಎದ್ದು ನಿಂತು ಮೌನಾಚರಣೆ ಎರಡು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಒಂದು ನಿಮಿಷ ಮೌನಾಚರಣೆ ಮಾಡಬೇಕಂದ್ರೆ ಎಲ್ಲರೂ ಒಂದು ಎದ್ ನಿಂತ್ರಿ Don't know what I love. ವೇದಿಕೆಯ ಮೇಲೆ ಮುಖಂಡರಿಂದ ಮತ್ತು ಕೋಮಡಿಲರ್ಗಳ ಮತ್ತು ನಾಯಕರರಿಂದ ಜೀವಂಗತ ಅಗಲಿಿದ ನಾಯಕರಂತ ಅವರಿಗೆ পুষ্পಾರ್ಚನೆ ಮಾಡುವ ಮುಖಾಂತರ ಗೌರವ ಸಲ್ಲ. ಫೋಟೋಗ್ರಾಫರ್ಸ್ ಎಸ್ ನೋಡ್ಕೋ ಫ್ರೇಮ್ ನೋಡ್ಕೋ ஆஹ் சரி கம்மி. <Noise/> <Overlap/> கிளப்பரி பிரிமியூ விபரத்துக்கு <Overlap/> हाँ ಧನ್ಯವಾದಗಳು ಸಭೆಯಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರನ್ನು ಮತ್ತು ವೇದಿಕೆ ಮೇಲೆ ಆಸೆಯಿಂದ ಎಲ್ಲ ನಮ್ಮ ಪಕ್ಷದ ಮುಖಂಡರನ್ನು ಸ್ವಾಗತ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಮಾನ್ಯ ಸಿಶೇಖರ್ ಅವರು ಕಾರ್ಯಾಧ್ಯಕ್ಷರು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಎಲ್ಲರಿಗೂ ನಮಸ್ಕಾರಗಳು ಜೈ ಬಾಬು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶದ ಪೂರ್ವಭಾವಿ ಸಭೆಯನ್ನ ಸರ್ವ ಸದಸ್ಯರ ಸಭೆಯನ್ನ ಇದು ಆಯೋಜಿಸಿ ಆಗಮಿಸಿರುವ ತಮ್ಮೆಲ್ಲರಿಗೂ ಮೊಟ್ಟ ಮೊದಲಾಗಿ ಸ್ವಾಗತವನ್ನು ಕೋರ್ತೇನೆ ಸಭೆ ಪ್ರಾರಂಭವಾಗಿದೆ ಸಭೆಗೆ ಆಗಮಿಸಿರುವಂತಹ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಸ್ತುವಾರಿ